ರೌಡಿ ಶೀಟರ್ ಬಿಕ್ಲು ಶಿವನ ಬರ್ಬರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ಗೆ ಮತ್ತೆ ವಿಚಾರಣೆಗೆ ಕರೆದಿದ್ದಾರೆ ಪೊಲೀಸರು. ಇಂದು ಮತ್ತೆ ಬೈರತಿ ವಿಚಾರಣೆಯನ್ನ ನಡೆಸಲಿದ್ದಾರೆ ಎಸಿಪಿ ಪ್ರಕಾಶ್ ರಾಥೋಡ್ರಿಂದ Byrathi Basavaraj ವಿಚಾರಣೆ ನಡೆಯುತ್ತೆ. ವಿಚಾರಣೆ ಬಳಿಕ ಬೈರತಿಯನ್ನ ಅರೆಸ್ಟ್ ಮಾಡ್ತಾರಾ ಹಾಗಾದ್ರೆ ಪೊಲೀಸರು? ಬೈರತಿ ಬಸವರಾಜ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ? ಬೈರತಿ ವಿರುದ್ಧದ ಆರೋಪಕ್ಕೆ ಸಿಕ್ಕಿದ್ಯಾ ಸಾಕ್ಷ್ಯ ಹಾಗಾದ್ರೆ? A1 ಜಗ್ಗನಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಜಗ್ಗ ಖಾಕಿ ಬಲೆಗೆ ಬಿದ್ರೆ ಬೈರತಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಜಮೀನು ವಿಚಾರಕ್ಕೆ ಬಿಕ್ಲು ಶಿವನನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು ಅನ್ನುವಂತ ಆರೋಪ ಕೇಳಿ ಬಂದಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಮ್ಮೆ ವಿಚಾರಣೆಯನ್ನ ಎದುರಿಸಿರುವಂತಹ ಬೈರತಿ ಬಸವರಾಜ್ರನ್ನ ಇವತ್ತು ಎಸಿಪಿ ಪ್ರಕಾಶ್ ರಾಥೋಡ್ ಮತ್ತೊಮ್ಮೆ ವಿಚಾರಣೆ ಮಾಡಲಿದ್ದಾರೆ. ಕಳೆದ ಬಾರಿ ವಿಚಾರಣೆಗೆ ಹಾಜರಾಗಿದ್ದಂತ Byrathi Basavaraj ಪೊಲೀಸರು ಕೇಳಿರುವಂತ ಎಲ್ಲಾ ಪ್ರಶ್ನೆಗಳಿಗೆ ಸಮರ್ಥವಾಗಿ ಉತ್ತರಿಸಿದ್ದೇನೆ, ನನಗೂ ಬಿಕ್ಲು ಶಿವನ ಕೊಲೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಾನು ಬಿಕ್ಲು ಶಿವನ ನೋಡಿಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಮತ್ತೊಮ್ಮೆ Byrathi Basavaraj ಅವರನ್ನ ವಿಚಾರಣೆ ಮಾಡ್ತಾ ಇದ್ದು, ವಿಚಾರಣೆ ಬಳಿಕ ಬೈರತಿಯನ್ನ ಪೊಲೀಸರು ಬಂಧಿಸ್ತಾರ? ಈ ಪ್ರಶ್ನೆ ಕಾಡ್ತಾ ಇದೆ. ಈಗಾಗಲೇ ಪೊಲೀಸರು A1 ಜಗ್ಗನಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಜಗ್ಗ ಸಿಕ್ಕಿದ್ದೆ ಆದ್ರೆ ಬೈರತಿ ಬಸವರಾಜ್ಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತಾ ಇದೆ. ಬಿಕ್ಲು ಶಿವ ಕೇಸ್ನಲ್ಲಿ A1 ಆರೋಪಿ ಜಗದೀಶ್ಗೆ ತಲಾಶ್ ನಡೆಸಲಾಗ್ತಾ ಇದೆ. ಆರೋಪಿ ಜಗ್ಗನ ಮೇಲೆ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿದ್ದಾರೆ ಪೊಲೀಸರು. ಮರ್ಡರ್ ಆಗಿ 10 ದಿನ ಆಗಿದೆ, ಆದ್ರೂ ಕೂಡ ಜಗ್ಗ ಇನ್ನೂ ಸಿಕ್ಕಿಲ್ಲ ಪೊಲೀಸರ ಕೈಗೆ. ತಂಡವನ್ನ ರಚನೆ ಮಾಡಿ ಹುಡುಕಾಟವನ್ನ ನಡೆಸ್ತಾ ಇದೆ ಖಾಕಿ ಪಡೆ. ಮರ್ಡರ್ ಆದಾಗಿನಿಂದ ತಲೆಮರೆಸಿಕೊಂಡಿರುವಂತಹ ಜಗ್ಗ ಸುಳಿವು ಸಿಗದೇ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಎಲ್ಲ ವಿಮಾನ ನಿಲ್ದಾಣಗಳು, ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳು ಎಲ್ಲಾ ಕಡೆ ಈ ಲುಕ್ಔಟ್ ನೋಟಿಸ್ ಹೋಗುತ್ತೆ. ಎಲ್ಲೇ ಆರೋಪಿ ಜಗದೀಶ್ ಕಂಡ್ರೂ ಕೂಡ ಪೊಲೀಸರು ಆತನನ್ನ ಪತ್ತೆ ಹಚ್ಚಿ ಭಾರತಿನಗರ ಪೊಲೀಸರಿಗೆ ಮಾಹಿತಿಯನ್ನ ನೀಡಬಹುದು. ಆ ಹಿನ್ನೆಲೆಯಲ್ಲಿ ಪೊಲೀಸರು ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿರೋದು. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಪ್ರಮುಖ ಆರೋಪಿ ಜಗ್ಗ. ಈಗ ಬಿಕ್ಲು ಶಿವ ಕೇಸ್ನಲ್ಲಿ ಆರೋಪ ಜಗ್ಗ ಎಸ್ಕೇಪ್ ಆಗಿರುವಂತಹ ಮಾಹಿತಿ ಸಿಗ್ತಾ ಇದೆ. ಕೊಲೆಯಾದ ದಿನವೇ ದುಬೈಗೆ ಜಗ್ಗ ಪರಾರಿಯಾಗಿದ್ದನ್ನುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಗ್ತಾ ಇರೋದು. ಜುಲೈ 15ರಂದು ಬಿಕ್ಲು ಶಿವನ ಮರ್ಡರ್ ಆಗಿತ್ತು. ಜುಲೈ 16ಕ್ಕೆ ಚೆನ್ನೈಗೆ ಪರಾರಿಯಾಗಿದ್ದ ಆರೋಪಿ ಜಗ್ಗ ಬೆಂಗಳೂರಿನಿಂದ ಚೆನ್ನೈಗೆ ಕಾರಿನಲ್ಲಿ ಹೋಗಿದ್ದ. ಚೆನ್ನೈ ಮೂಲಕ ದುಬೈಗೆ ಜಗದೀಶ್ ಪ್ರಯಾಣ ಮಾಡಿರುವಂತಹ ಮಾಹಿತಿ. ಟಿಕೆಟ್, ಪಾಸ್ಪೋರ್ಟ್ ಪರಿಶೀಲನೆಯನ್ನ ನಡೆಸುತ್ತಾ ಇದೆ ಖಾಕಿ ಪಡೆ.
ದುಬೈನಲ್ಲಿ ಜಗ್ಗನಿಗಾಗಿ ತಲಾಶ್ ಮಾಡ್ತಾ ಇದೆ ಪೊಲೀಸ್ ಪಡೆ. ಇದೀಗ ರೆಡ್ ಕಾರ್ನರ್ ನೋಟಿಸ್ ಅನ್ನ ನೀಡೋದಕ್ಕೆ ಪೊಲೀಸರು ಪ್ಲಾನ್ ಮಾಡಿರೋದು. ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋಕೆ ಕೇಂದ್ರಕ್ಕೆ ಮನವಿ ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ಮಾಡಿದ್ದಾರೆ. ಈಗಾಗಲೇ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿರುವಂತಹ ಪೊಲೀಸರು ಇದೀಗ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸೋದಕ್ಕೆ ಮುಂದಾಗಿರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇದೀಗ ಪೊಲೀಸರು ಲುಕ್ಔಟ್ ನೋಟಿಸ್ ಅನ್ನ ಜಗ್ಗನಿಗಾಗಿ ಹುಡುಕಾಟ ಮಾಡೋದಕ್ಕೆ ಈಗಾಗಲೇ ಹೊರಡಿಸಿ ಆಗಿದೆ. ಇದೀಗ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋದಕ್ಕೆ ಪೊಲೀಸರು ಮುಂದಾಗಿರೋದು. ಅದರ ಜೊತೆಗೆ ಮತ್ತೊಂದು ಪ್ರಮುಖವಾದಂತ ವಿಚಾರ ಅಂದ್ರೆ ಜಗ್ಗ ಈಗಾಗಲೇ ದುಬೈಗೆ ಹೋಗಿದ್ದಾನೆ ಅನ್ನುವಂತ ಮಾಹಿತಿ ಸಿಗ್ತಾ ಇರೋದು. ಏನೆಲ್ಲ ಡೀಟೇಲ್ಸ್ ಇದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ಖಂಡಿತ ನಯನ, ಬೆಂಗಳೂರಿನ ಭಾರತೀನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಲಸೂರು ಮೆಮೋರಿಯಲ್ ಸರ್ಕಲ್ ಬಳಿ ಜುಲೈ 12ರ ರಾತ್ರಿಯ 8:30 ಸುಮಾರಿಗೆ ಕೊಲೆ ನಡೆಯುತ್ತೆ. ರೌಡಿ ಶೀಟರ್ ಆಗಿದ್ದಂತಹ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲಾ ಶಿವನ ಕೊಲೆ ಆಗುತ್ತೆ. ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ ನಂತರ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಮತ್ತೆ ಮುಖ್ಯವಾಗಿ ಏನಂದ್ರೆ 5 ಮಂದಿ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಅದರಲ್ಲಿ A1 ಆರೋಪಿಯಾಗಿರ್ತಕ್ಕಂಥ ಜಗ್ಗ ಅಲಿಯಾಸ್ ಜಗದೀಶ ಸೇರಿದಂತೆ ಕಿರಣ್, ವಿಮಲ್ಲು ಸೇರಿದಂತೆ 5ನೇ ಆರೋಪಿಯಾಗಿರ್ತಕ್ಕಂಥ Byrathi Basavaraj ಸೇರಿದಂತೆ ಎಲ್ಲರ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ತನಿಖೆ ಕೈಗೊಂಡಂತ ಪೊಲೀಸರು ಈಗ 11 ಜನ ಆರೋಪಿಯನ್ನ ಬಂಧಿಸಿದ್ದಾರೆ. ಈ ನಡುವೆ ಬೈರತಿ ಬಸವರಾಜ್ಗೂ ಸಹ ಈ ಹಿಂದೆ ವಿಚಾರಣೆಗೆ ಹಾಜರಾದಕ್ಕೆ ನೋಟಿಸ್ ಕೊಟ್ಟಿದ್ರು. ಅವತ್ತು ವಿಚಾರಣೆ ಹಾಜರಾದ ಸಂದರ್ಭದಲ್ಲಿ 3 ಅವರ್ಗಳ ವಿಚಾರಣೆ ನಡೆದಿತ್ತು. ACP Prakash Rathod ಕೂಡ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಸಹ ನೋಟಿಸ್ ನೀಡಿದ್ರು. ಹೀಗಾಗಿ ಇವತ್ತು ACP ಮುಂದೆ Byrathi Basavaraj ಹಾಜರಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಕೊಲೆ ಆರೋಪಿಯನ್ನು ಯಾಕೆ ಬಂಧನ ಮಾಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಪೊಲೀಸು ಸಾಫ್ಟ್ ಕಾರ್ನರ್ ಅನ್ನ ತೋರಿಸ್ತಾ ಇದ್ದಾರ ಅನ್ನೋ ಆರೋಪ ಸಹ ಕೇಳಿ ಬಂದಿರತಕ್ಕಂಥದ್ದು. ಬೈರತಿ ಬಸವರಾಜನ್ನ ಇವತ್ತು ಬಂಧಿಸ್ತಾರ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ, ಇನ್ನು ಜಗ್ಗನ ವಿಷಯಕ್ಕೆ A1 ಮತ್ತೆ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥ ಜಗ್ಗ ಅಲಿಯಾಸ್ ರೌಡಿ ಶೀಟರ್ ಜಗ್ಗ ಜಗದೀಶ ಏನಿದ್ದಾನೆ, ಈತ ಈಗ ಪರಾರಿಯಾಗಿರ್ತಕ್ಕಂಥದ್ದು. ಈತನಿಗಾಗಿ ಸಹ ತಮಿಳುನಾಡು ಸೇರಿದಂತೆ ಎಲ್ಲಾ ಕಡೆ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ 12ನೇ ತಾರೀಕು ಕೊಲೆ ಆಗುತ್ತೆ. 15ನೇ ತಾರೀಕು ಬೆಂಗಳೂರು ಬಿಟ್ಟಂತ ಜಗ ಚೆನ್ನೈ ಮೂಲಕ ದುಬೈಗೆ ಪರಾರಿಯಾಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಆ ಪಾಸ್ಪೋರ್ಟ್ ಅನ್ನ ಬಳಸಿ ದುಬೈಗೆ ಪರಾರಿಯಾಗಿದ್ದಾನೆ. ಹೀಗಾಗಿ ಆ ಪೊಲೀಸರೇನಿದ್ದಾರೆ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಬಸ್ ನಿಲ್ದಾಣಗಳಲ್ಲಿ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾಹಿತಿಯನ್ನ ಯಾರಿಗಾದ್ರೂ ಗೊತ್ತಾದಲ್ಲಿ ಮಾಹಿತಿ ನೀಡುವಂತೆ ಸಹ ತಿಳಿಸ್ತಾ ಇದ್ದಾರೆ. ಅಲ್ಲದೆ ಕೇಂದ್ರ ಸರ್ಕಾರಕ್ಕೂ ಸಹ ರಾಜ್ಯದ ಪೊಲೀಸರು ಮನವಿ ಮಾಡಿರ್ತಕ್ಕಂಥದ್ದು, ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ರೆ ಆತ ಎಲ್ಲಿದ್ರೂ ಸಹ ತಿಳಿಸುವಂತೆ ಸಹ ಈಗ ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಮಾಹಿತಿ ಬರ್ತಾ ಇರ್ತಕ್ಕಂಥದ್ದು ಜಗ್ಗ ಅಲಿಯಾಸ್ ಜಗದೀಶ ರೌಡಿ ಶೀಟರ್ ಕೊಲೆ ಆರೋಪಿ ಏನಿದ್ದಾನೆ, ಈತ ಚೆನ್ನೈ ಮೂಲಕ ಚೆನ್ನೈ ಏರ್ಪೋರ್ಟ್ನಿಂದ ದುಬೈಗೆ ಜುಲೈ 16ರಂದೇ ಪರಾರಿಯಾಗಿದ್ದಾನೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಆತನಿಗಾಗಿ ಸಹ ಈಗ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ದಾರೆ. ಹೀಗಾಗಿ ಆತನನ್ನ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಡುವೆ ಸಾಕಷ್ಟು ಆಯಾಮಗಳಲ್ಲಿ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ರು. ರೌಡಿ ಶೀಟರ್ ಬಿಕ್ಲು ಶಿವ ಮತ್ತೆ ರೌಡಿ ಆಗಿರ್ತಕ್ಕಂಥ ಜಗ್ಗನ ನಡುವೆ ಏನಾದ್ರೂ ವೈಮನಸ್ಸಿತ್ತ, ಹಳೆ ದ್ವೇಷ ಇತ್ತ, ಲ್ಯಾಂಡ್ ಡಿಸ್ಪ್ಯೂಟ್ ಇತ್ತ ಅನ್ನೋದ್ರ ಬಗ್ಗೆನೂ ಸಹ ತನಿಖೆ ನಡೆಸ್ತಾ ಇದ್ದಾರೆ. ಈಗ ಪ್ರಾಥಮಿಕ ಮಾಹಿತಿ ವೇಳೆ ಕಿರಣ್, ವಿಮಲು ಸೇರಿದಂತೆ ಈಗ ಸುಪಾರಿ ಕಿಲ್ಲರ್ಸ್ 4 ಜನ ಅರೆಸ್ಟ್ ಆಗಿದ್ದಾರೆ. ಅವರೆಲ್ಲ ವಿಚಾರಣೆ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಲ್ಯಾಂಡ್ ವಿಚಾರಕ್ಕೆ, ಅಂದ್ರೆ ಬಿದ್ರಳ್ಳಿಯಲ್ಲಿರ್ತಕ್ಕಂಥ ಲ್ಯಾಂಡ್ ವಿಚಾರಕ್ಕೆ ಸಹ ಕೊಲೆ ಆಗಿದೆ ಅನ್ನೋದು ಪ್ರಾಥಮಿಕ ತನಿಖೆ ವೇಳೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ರು. ಮತ್ತೊಂದೆಡೆ ಈ ಏನು 4-5 ಜನ ಸರೆಂಡರ್ ಆಗ್ತಾರೆ. ಕೊಲೆ ಆದ ನಂತರ ಭಾರತೀನಗರ ಸ್ಟೇಷನ್ಗೆ ಬಂದು ಸರೆಂಡರ್ ಆಗಿದ್ದಾರೆ. ಇದರಲ್ಲಿ ಸರೆಂಡರ್ ಆಗೋದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳು ಸಹ ಸಹಕಾರ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇರ್ತಕ್ಕಂಥದ್ದು. ACP ಮಟ್ಟದ ಏನು ಪೊಲೀಸ್ ಅಧಿಕಾರಿಗಳೇನಿದೆ ಆರೋಪಿಗೆ ಸಹಕಾರ ನೀಡಿದ್ರು, ಅವರನ್ನ ಸರೆಂಡರ್ ಆಗಿ ಮಾಡುವಂತೆ ಸಹ ಹೇಳಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆನೂ ಸಹ ಹಿರಿಯ ಅಧಿಕಾರಿಗಳು ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಇಲಾಖಾ ಮಟ್ಟದಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ. ಈ ನಡುವೆ ಲೊಕೇಶನ್ ಕೂಡ ಕೊಡಲಾಗಿತ್ತು ಅನ್ನೋ ಆರೋಪ ಕೇಳಿ ಬಂದಿರ್ತಕ್ಕಂಥದ್ದು. ರೌಡಿ ಶೀಟರ್ ಬಿಕ್ಲು ಶಿವ ಏನ್ ಮನೆ ಇದೆ, ಆ ಮನೆಯ ಬಳಿ ಆತ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಯಾರಿದ್ದಾರೆ, ಯಾರು ಓಡಾಡ್ತಾ ಇದ್ದಾರೆ, ಮತ್ತೆ ಆತ ಎಲ್ಲಿ ಇದ್ದಾನೆ ಅನ್ನೋದ್ರ ಬಗ್ಗೆನೂ ಸಹ ಆರೋಪಿಗಳಿಗೆ ಮಾಹಿತಿ ಕೊಡಲಾಗಿತ್ತು ಅನ್ನೋ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಸ್ಯಾಮ್ಯುಯಲ್ ಏನಿದ್ದಾನೆ, ಸ್ಯಾಮ್ಯುಯಲ್ ಓಡಾಡೋದಕ್ಕೆ ಆತ ಚಲನವಲನವನ್ನ, ರೌಡಿ ಶೀಟರ್ ಶಿವನ ಚಲನವಲನ ನೋಡೋದಕ್ಕೆ ಆತನಿಗೆ ದಿನಕ್ಕೆ 1,000 ರೂಪಾಯಿ ಅಂತೆ ಪೇ ಮಾಡ್ಲಾಗ್ತಾ ಇತ್ತು ಅನ್ನೋ ಆರೋಪ ಕೂಡ ಇರ್ತಕ್ಕಂಥದ್ದು. ಈ ನಡುವೆ ಆರೋಪಿಯಾಗಿರ್ತಕ್ಕಂಥ ಕಿರಣ್ ಕೂಡ ಒಬ್ಬ ಆರೋಪಿ ಏನಿದ್ದಾನೆ, ಆತ ಕೋರ್ಟ್ನಲ್ಲೂ ಸಹ ಹೈಕೋರ್ಟ್ನಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ದ, ನನಗೆ ಪೊಲೀಸರು ಹಲ್ಲೆ ಮಾಡ್ತಾ ಇದ್ದಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಮಾಡಿದ್ರು.
Okay
ಅದ್ರ ಬಗ್ಗೆನೂ ಸಹ ಹೈಕೋರ್ಟು ಲೋಯರ್ ಕೋರ್ಟ್ಗೆ ಸೂಚಿಸಿತ್ತು. ಹೀಗಾಗಿ ಆತನ ಮೆಡಿಕಲ್ ಎಕ್ಸಾಮಿನ್ ಕೂಡ ನಿನ್ನೆ ಮಾಡಿದ್ರು, ಅದನ್ನು ಕೂಡ ಒಪ್ಪಲಿಲ್ಲ. ನಂತರ ಇವತ್ತು ಕಮಾಂಡೋ ಆಸ್ಪತ್ರೆಯಲ್ಲಿ ಆತನಿಗೆ ಮೆಡಿಕಲ್ ಮಾಡಿಸೋದಕ್ಕೆ ಪೊಲೀಸರು ಸಿದ್ಧತೆ ಮಾಡ್ಕೊಂಡ ಇರ್ತಕ್ಕಂಥದ್ದು. ಮತ್ತೊಂದೆಡೆ ACP Prakash Rathod ಈ ಬಗ್ಗೆ ಸಹ ಎಲ್ಲ ಆರೋಪಿಗಳು ಆಗಿರ್ಬೋದು ತನಿಖೆ ನಡೆಸ್ತಾ ಇದ್ದಾರೆ.
okay
Byrathi Basavaraj ಇವತ್ತು ಹಾಜರಾಗ್ತಾರೆ. ಅವರನ್ನ ACP Prakash Rathod ಮತ್ತಷ್ಟು ತೀವ್ರ ವಿಚಾರಣೆಗೆ ಒಳಪಡಿಸ್ತಾರೆ. ನಯನ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.